ಶಾಲೆಯಲ್ಲಿ ನಡೆದ ಸ್ವಾತಂತ್ರ್ಯದಿನಾಚರಣೆ ಕುರಿತು ಒಂದು ವರದಿ. ವಿಷಯ: ನಮ್ಮ ಶಾಲೆಯ ಸ್ವಾತಂತ್ರ್ಯದಿನಾಚರಣೆ. ದಿನಾಂಕ 15 ಆಗಸ್ಟ್ 2025. ಸ್ಥಳ: ಸೇವಾಭಾರತಿ ಹಿರಿಯ ಪ್ರಾಥಮಿಕ ಶಾಲೆ, ಮಂಗಳೂರು. ಭಾರತವು 1947ರ ಆಗಸ್ಟ್ 15ರಂದು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಶೌರ್ಯ ಮತ್ತು ದೃಢ ಸಂಕಲ್ಪದಿಂದ ಬ್ರಿಟಿಷರ ದಾಸ್ಯದಿಂದ ಮುಕ್ತವಾಯಿತು. ಈ ಐತಿಹಾಸಿಕ ದಿನವನ್ನು ದೇಶದ ಪ್ರತಿಯೊಂದು ಕಡೆಯಲ್ಲೂ ಹರ್ಷೋದ್ಗಾರದಿಂದ ಆಚರಿಸಲಾಗುತ್ತದೆ. ನಮ್ಮ ಶಾಲೆಯೂ ಸಹ ಈ ಮಹತ್ವದ ದಿನವನ್ನು ದೇಶಭಕ್ತಿಯ ಉತ್ಸಾಹದಲ್ಲಿ ಅದ್ಧೂರಿಯಾಗಿ ಆಚರಿಸಿತು. ಕಾರ್ಯಕ್ರಮದ ಪೂರ್ವ ಸಿದ್ಧತೆ. ಸ್ವಾತಂತ್ರ್ಯ ದಿನದ ಕಾರ್ಯಕ್ರಮಕ್ಕಾಗಿ 2 ವಾರಗಳ ಮುಂಚಿತವಾಗಿ ಸಾಂಸ್ಕೃತಿಕ ತಂಡಗಳು, ಭಾಷಣಗಾರರು ಹಾಗೂ ನೃತ್ಯಗಾರರು ಅಭ್ಯಾಸ ಆರಂಭಿಸಿದರು. ಶಾಲಾ ಆವರಣವನ್ನು ವಿದ್ಯಾರ್ಥಿಗಳು ತ್ರಿವರ್ಣ ಧ್ವಜ, ಹೂವು ಹಾಗೂ ಬಣ್ಣದ ಕಾಗದಗಳಿಂದ ಅಲಂಕರಿಸಿದರು. ಈ ಅಲಂಕಾರವು ಶಾಲೆಗೆ ಹಬ್ಬದ ವಾತಾವರಣವನ್ನು ನೀಡಿತು. ಕಾರ್ಯಕ್ರಮದ ಪ್ರಾರಂಭ. 15 ಆಗಸ್ಟ್ ಬೆಳಿಗ್ಗೆ 8 ಗಂಟೆಗೆ ಶಾಲಾ ಆವರಣದಲ್ಲಿ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಊರಿನ ಗಣ್ಯರು ಸೇರಿದರು. ವಾದ್ಯಗೋಷ್ಠಿಯ ಮೆರವಣಿಗೆಯೊಂದಿಗೆ ಮುಖ್ಯ ಅತಿಥಿಗೆ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಧ್ವಜಾರೋಹಣ ಮತ್ತು ಗೌರವ. ಬೆಳಿಗ್ಗೆ 8:30ಕ್ಕೆ ಮುಖ್ಯ ಅತಿಥಿಯವರಿಂದ ಧ್ವಜಾರೋಹಣ ನಡೆಯಿತು. ಧ್ವಜ ಹಾರಿದ ಕ್ಷಣದಲ್ಲಿ ಎಲ್ಲರೂ ವಂದೇ ಮಾತರಂ ಘೋಷಣೆ ಮಾಡಿ ರಾಷ್ಟ್ರಗೀತೆ ಹಾಡಿದರು. ಗಾಳಿಯಲ್ಲಿ ಹಾರಿದ ತ್ರಿವರ್ಣವು ಎಲ್ಲರ ಮನದಲ್ಲೂ ಹೆಮ್ಮೆಯ ಭಾವನೆ ಮೂಡಿಸಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಾಷಣಗಳು. ಪ್ರಾಥಮಿಕದಿಂದ ಹೈಸ್ಕೂಲ್ ವಿದ್ಯಾರ್ಥಿಗಳವರೆಗೆ ಸ್ವಾತಂತ್ರ್ಯ ದಿನದ ಇತಿಹಾಸ, ಹೋರಾಟಗಾರರ ಜೀವನ ಹಾಗೂ ದೇಶ ನಿರ್ಮಾಣದಲ್ಲಿ ನಮ್ಮ ಪಾತ್ರ ಎಂಬ ವಿಷಯಗಳ ಬಗ್ಗೆ ಪ್ರೇರಣಾದಾಯಕ ಭಾಷಣಗಳನ್ನು ನೀಡಿದರು. ದೇಶಭಕ್ತಿ ಗೀತೆಗಳು. ವಿದ್ಯಾರ್ಥಿಗಳು "ಏ ಮೇರೆ ವತನ್ ಕೆ ಲೋಗೋ", "ಸಾರೆ ಜಹಾಂ ಸೆ ಅಚ್ಚಾ" ಸೇರಿದಂತೆ ಹಲವು ಗೀತೆಗಳನ್ನು ಸಮೂಹಗಾನದಲ್ಲಿ ಹಾಡಿದರು. ನೃತ್ಯಗಳು. ಕರ್ನಾಟಕದ ಜನಪದ, ಕುಣಿತ ಭಜನೆ ಮತ್ತು ದೇಶಭಕ್ತಿ ನೃತ್ಯಗಳನ್ನು ಪ್ರದರ್ಶಿಸಲಾಯಿತು.
ನಾಟಕ ಆಂಗ್ಲರ ದಾಸ್ಯದಿಂದ ಮುಕ್ತಿ ಎಂಬ ಶೀರ್ಷಿಕೆಯಲ್ಲಿ ವಿದ್ಯಾರ್ಥಿಗಳು ಪ್ರೇರಣಾದಾಯಕ ನಾಟಕವನ್ನು ಪ್ರದರ್ಶಿಸಿದರು. ಅತಿಥಿ ಭಾಷಣ. ಮುಖ್ಯ ಅತಿಥಿಯವರು ಸ್ವಾತಂತ್ರ್ಯವನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ. ವಿದ್ಯಾರ್ಥಿಗಳು ಜ್ಞಾನ, ಶಿಸ್ತು, ದೇಶಪ್ರೇಮ ಮತ್ತು ಸೇವಾಭಾವದಿಂದ ಸಮಾಜಕ್ಕೆ ಮಾದರಿಯಾಗಬೇಕು ಎಂದು ಹೇಳಿದರು. ಪ್ರಶಸ್ತಿ ವಿತರಣೆ. ಶಾಲೆಯ ವಾರ್ಷಿಕ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ
ಪ್ರಮಾಣಪತ್ರ
ಮತ್ತು ಪುರಸ್ಕಾರಗಳನ್ನು ನೀಡಿ ಸನ್ಮಾನಿಸಲಾಯಿತು. ಸಮಾರೋಪ. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲರೂ ಸೇರಿ ಜನಗಣಮನ ರಾಷ್ಟ್ರಗೀತೆ ಹಾಡಿ ಕಾರ್ಯಕ್ರಮವನ್ನು ಸಮಾರೋಪಗೊಳಿಸಲಾಯಿತು. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಒಟ್ಟಾಗಿ ತ್ರಿವರ್ಣದ ಸಣ್ಣ ಧ್ವಜಗಳನ್ನು ಹಾರಿಸಿ ಹರ್ಷ ವ್ಯಕ್ತಪಡಿಸಿದರು. ಸಾರಾಂಶ: ಈ ಸ್ವಾತಂತ್ರ್ಯ ದಿನಾಚರಣೆ ನಮ್ಮಲ್ಲಿ ದೇಶಪ್ರೇಮ, ತ್ಯಾಗದ ಮಹತ್ವ ಮತ್ತು ಏಕತೆಯ ಶಕ್ತಿ ಎಂಬ ಮೌಲ್ಯಗಳನ್ನು ಬೆಳೆಸಿತು. ವಿದ್ಯಾರ್ಥಿಗಳು ಇತಿಹಾಸದಿಂದ ಪ್ರೇರಣೆ ಪಡೆದು ಭವಿಷ್ಯ ನಿರ್ಮಾಣದತ್ತ ಹೆಜ್ಜೆ ಇಡುವ ಸಂಕಲ್ಪ ಮಾಡಿದರು.